Welcome to Radha channel. ನೋಡಿ ಫ್ರೆಂಡ್ಸ್, ನಮ್ಮದು ಉಪಕರ್ಮದ ಫಂಕ್ಷನ್ ಎಲ್ಲ ಆಯ್ಕಾಯಿತು. ಉಪಕರ್ಮಕ್ಕೆ ಈ ಸಲ ವಿಶೇಷ ಅಂದರೆ ರೋಹಿತ್ ಕೊಡ್ಗಿ ಹೇಳಿ ಅವನ ಮಗಂದು ನೂತನ ಉಪಕರ್ಮ ಈ ಸಲ. ಹೋದ ವರ್ಷ ಉಪನಯನ ಆಯ್ತು ಅವನದು. ಅದು ಎಲ್ಲೆಲ್ಲೂ ಹೋಗೋದೇ ಬೇಡಲ್ಲ, ಇಲ್ಲಿ ಹಿರಿಯರ ಮನೆಯಲ್ಲೇ ಇದ್ದ ಕಾರಣ ಇಲ್ಲಿ ಅವನ ನೂತನ ಉಪಕರ್ಮ ಆಗಿದೆ. ಖುಷಿ ಆಯ್ತು ಎಲ್ಲರಿಗೂ, ಲಾಯಕ್ ಆಯ್ತು ಫಂಕ್ಷನ್. ಆಮೇಲೆ ಸಾಯಂಕಾಲ ನಾವು ಶಾಮಿಗೆ ಮಾಡೋದು ವಾಡಿಕೆ. ನೋಡಿ, ಶಾಮಿಗೆ ಎಲ್ಲ ಮಾಡಿ ಆಯಿತು. ನಮ್ಮ ಕೆಲಸದವ್ರಿಗೆ ಬೆಳಿಗ್ಗೆ ಎಲ್ಲ ಅದೇ ತಿಂಡಿ, ನಾವು ಒಂದು ಐದಾರು ಸೇರು ಶಾಮಿಗೆ ಮಾಡ್ತೇವೆ. ಹಾಗೆ ಅದು ಸಹ ಲಾಯಕ್ ಆಯ್ತು ಫ್ರೆಂಡ್ಸ್. ನೋಡಿ, ಶಾಮಿಗೆ ಸಹ ಲಾಯಕ್ ಆಯಿತು. ಬೊಬ್ಬರ್ಯನಿಗೆ ನೈವೇದ್ಯ ಮಾಡಿ ಆಮೇಲೆ ನಾವೆಲ್ಲ ಮನೆಯವರೆಲ್ಲ ತಿನ್ನೋದು. ಹಾಗಾಗಿ ನಿನ್ನೆಲ್ಲ ಫಂಕ್ಷನ್ ಎಲ್ಲ ಲಾಯಕ್ ಆಯಿತು. ಸಾಯಂಕಾಲ ಬೊಬ್ಬರ್ಯನಿಗೆಲ್ಲ ನೈವೇದ್ಯ, ಶಾಮಿಗೆ ಲಾಯಕ್ ಆಯ್ತು ಅಂದರೆ ಬೊಬ್ಬರ್ಯನಿಗೆ ಸಹ, ನಮ್ಮ ಬೊಬ್ಬರ್ಯ ದೈವಕ್ಕೆ ಸಹ ಖುಷಿ ಆಯ್ತು ಹೇಳಿ ಲೆಕ್ಕ. ಹಾಗೆ ನಮ್ಮದೊಂದು ನಂಬಿಕೆ, ಅದೊಂದು ಹೈ ಕ್ಲಾಸ್ ಆಯ್ತು ಶಾಮಿಗೆ. ಎಲ್ಲ ದೈವಗಳಿಗಿಂತ ಈ ಬೊಬ್ಬರ್ಯ ದೈವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಅಂತ ಫ್ರೆಂಡ್ಸ್, ಇಲ್ಲಿ ಅವರದ್ದೆಲ್ಲ ನಂಬಿಕೆ. ಹಾಗೆ ಏನಾದ್ರು ಒಂದು ಹಟ್ಟಿಯಲ್ಲಿ ಪ್ರಾಬ್ಲಮ್ ಆದ್ರು, ಮನೆಯಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೂ ಸಹ ಹಾಗೆ ಹೇಳುದಂತೆ, ಬೊಬ್ಬರ್ಯ ಕಾಲಿಟ್ಟತಾನ ಅಂತೇಳಿ. ಹಾಗೆ ಅದಕ್ಕೆ ನಮಗೂ ಸಹ ಹೆದರಿಕೆ, ನಾವು ಬೊಬ್ಬರ್ಯನೊಂದು ನಿಷ್ಠೆಯಲ್ಲಿ ಮಾಡಿಬಿಡುದು ಆ ದೈವದ್ದು. ನೋಡಿ ಫ್ರೆಂಡ್ಸ್, ದೇವರಿಗೆ ನೈವೇದ್ಯ, ದೈವಕ್ಕೆ ನೈವೇದ್ಯಕ್ಕೆ ಇಟ್ಟದ ಪ್ರಸಾದ ಯಾರು ಒಂದು ನಾಲ್ಕು ಜನ ತಿಂದರೆ ನಮ್ಗೆ ಸಹ ಖುಷಿ ಅಲ್ಲ. ಹಾಗೆ ನಿನ್ನೆ ಬಾಳೆಹೊನ್ನೂರವ್ರು ಶಾಂಪು ತಗೊಂಡು ಹೋಗ್ಲಿಕ್ಕೆ ಬಂದಿದ್ದರು ಸಾಯಂಕಾಲತ್ತಿಗೆ. ಅವರಿಗೆ ಪ್ರಸಾದ ಎಲ್ಲ ಕೊಟ್ಟೆ, ತುಂಬ ಖುಷಿ ಆಯಿತು. ಬಂದವ್ರಿಗೆ ಸಹ ಪ್ರಸಾದ ಸಿಕ್ಕಿತಲ್ಲ ಹೇಳಿ. ಹಾಗೆ ಇನ್ನು ಸದ್ಯಕ್ಕೆ ಎಲ್ಲ ನಾಗರ ಪಂಚಮಿಯಿಂದ ಇಷ್ಟವರೆಗೆಲ್ಲ ಮುಗೀತಿನ್ನು. ಇನ್ನು ನವರಾತ್ರಿ ಟೈಮಲ್ಲಿ ನವಮಿ, ದಶಮಿ, ಏಕಾದಶಿ, ದ್ವಾದಶಿ ದಿವಸ ನಮ್ಮದು ಹೊಸ್ತು. ಅಲ್ಲಿಗೆ ಸಹ ಲಾಸ್ಟ್ ನಮ್ಮದು ಫಂಕ್ಷನ್ಗಳೆಲ್ಲ ಈ ವರ್ಷದ ಮುಗೀತು. ಇನ್ನು ಸೃಷ್ಟಿಗೆ ಹಾಗೆ ಸ್ವಲ್ಪ ನನಗೆ ಒಂಚೂರು ಪುರ್ಸೊತ್ತಾಗ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.